ಬೆಂಗಳೂರಿನ RCB celebration ಸಮಯದಲ್ಲಿ 11 ಜನರ, ಅಮಾಯಕ ಜನರ ಸಾವಿಗೆ ಕಾರಣರಾದಂಥ ಕ್ರಮಕ್ಕೆ ಸರ್ಕಾರ ಕೆಲಸ ಶುರು ಮಾಡಿದೆ. ಅದರ ಅಂಗವಾಗಿ ಯಾರೋ ಹಾಕಿದ್ರು ಅಮಾಯಕ ಪೊಲೀಸ್ ಕಮಿಷನರ್. ಅಮಾಯಕ ಪೊಲೀಸ್ ಕಮಿಷನರ್ ಅಂತೂ ಅಲ್ಲ, ಆತ ಮೇಲೆ ದೊಡ್ಡ ಜವಾಬ್ದಾರಿ ಇತ್ತು. ಓಕೆ, ಆಮೇಲೆ ಅಮಾಯಕರು ಸತ್ತವರು. ಇವತ್ತು ಹೇಳ್ತೀನಿ, ಇದ್ದಕ್ಕಿದ್ದಂಗೆ ಪೊಲೀಸ್ ಕಮಿಷನರ್ ದಯಾನಂದ್ ಮೇಲೆ ಇಷ್ಟೊಂದು ಅಕ್ಕರೆ ಮಾಧ್ಯಮಗಳು ಬರಿತಾ ಇದೆ. ಖಂಡಿತವಾಗಿ ನಮಗೆಲ್ಲ ಅಮಾಯಕರು ಯಾರು ಸತ್ತವರು, ಅಮಾಯಕರು ಯಾರು ಗಾಯಾಳಾದವರು. ಸೆಲೆಬ್ರೇಷನ್ ಮಾಡಕ್ಕೆ ಬಂದು ದಯಾನಂದ್ ಅಥವಾ ಇವತ್ತು ಸಸ್ಪೆಂಡ್ ಆಗಿರುವಂಥ 5 ಜನ ಅಧಿಕಾರಿಗಳು, police commissioner, Bengaluru city police commissioner Dayanand, B Dayanand, Vikas Kumar additional police commissioner, Shekhar H Tekkannanavar DCP, Balakrishna ACP. ನೆನ್ನೆ ಬಾಲಕೃಷ್ಣನ ರಿಸೀವ್ ಮಾಡ್ಕೊಂಡ್ರು ACP Balakrishna ಅವರೇ. ನಾನು ಕೊಟ್ಟಂಥ complaint, I filed complaint before Cubbon Park police station. ಸರ್ಕಾರವನ್ನು ಜವಾಬ್ದಾರಿ ಮಾಡಿ, CM ಅವ್ರನ್ನ ಜವಾಬ್ದಾರಿ ಮಾಡಿ, ಡೆಪ್ಯೂಟಿ CMನ್ನು ಜವಾಬ್ದಾರಿ ಮಾಡಿ, ಹೋಮ್ ಮಿನಿಸ್ಟರ್ನ ಜವಾಬ್ದಾರಿ ಮಾಡಿ, ನಿನ್ನೆ ಮಧ್ಯಾಹ್ನ 3ರಿಂದ 4 ಗಂಟೆ ಸಮಯದಲ್ಲಿ ಜೊತೆಯಲ್ಲಿ ಪೊಲೀಸ್ ಕಮಿಷನರ್ ದಯಾನಂದ್ ಅವರನ್ನು ಕೂಡ ಜವಾಬ್ದಾರಿ ಮಾಡಿ, ಆದಂಥ ಘಟನೆಗೆ, ಆದಂಥ ಅಮಾಯಕ ಸಾವುಗಳಿಗೆ ಇವರುಗಳೇ ಜವಾಬ್ದಾರಿ ಅಂತೇಳಿ I filed a police complaint before Cubbon Park police station. ಸಂಜೆ ಒಂದು 3-4 ಗಂಟೆಗೆ ಮಾಡಿರ್ಬೋದು. ಚಂದನ್ ಸಹ ಅಲ್ಲೇ ಇದ್ರು, ACP Chandan ಸಹ ಅಲ್ಲೇ ಇದ್ರು, DCPನೂ ಅಲ್ಲೇ ಇದ್ರು. ಅಲ್ಟಿಮೇಟ್ಲಿ ಈ ನಿನ್ನೆ ಕ್ರಮ ಆಗಿಲ್ಲ ಅಂತ ಇವತ್ತು ಸರ್ಕಾರ ಒಂದು ಕ್ರಮ ತಗೊಂಡಿದ್ದಿಲ್ಲ ಅಂತ ಹೇಳ್ತಾ ಇಲ್ಲ. ಸರ್ಕಾರ ಕೂಡ ಜವಾಬ್ದಾರಿ ಇಲ್ಲಿ. ಮೊದಲನೇದಾಗಿ ಈ RCB ಪಂದ್ಯವನ್ನು ರಾಜಕೀಯ ಹುಚ್ಚಾಟಕ್ಕೆ ಈ ಯಾವ ರೀತಿ ಇವರುಗಳ ಪೊಲೀಸ್ ಸಸ್ಪೆನ್ಷನ್ಗಳನ್ನು, ಏ ಅಮಾಯಕರು, ಯಾವ ಅಮಾಯಕರು ರೀ? ಕರ್ಮ. ಇನ್ನು ದಯಾನಂದ್ ಅವರು ಅಮಾಯಕರ? ಆಸ್ ಪರ್ you, ನಿಮ್ಮ ಪ್ರಕಾರ ದಯಾನಂದ್ ಅಮಾಯಕರು. ಯಾವ ಆ್ಯಂಗಲಲ್ಲಿ? DCP ಯಾವ ಆ್ಯಂಗಲ್ ಸಂಬಂಧಪಟ್ಟಂಥ ಸೆಂಟ್ರಲ್ DCP ಹೆಂಗೆ ಅಮಾಯಕ ಆದ? ಅವ್ರ ಮೇಲೆ ಜವಾಬ್ದಾರಿ ಇತ್ತು. ಸರ್ಕಾರಕ್ಕೆ ಬೇಕಾಗಿದ್ದರೆ ಸರ್ಕಾರಕ್ಕೆ ರೈಟಿಂಗಲ್ಲಿ ಕೊಡ್ಬೋದಾಗಿತ್ತು. ನೋ, ಈ ಒಂದು ಪ್ರೊಸೆಷನನ್ನು ನಾವು ಹೋಲ್ಡ್ ಮಾಡೋಕ್ಕೆ ಬಿಡಲ್ಲ, ನಮ್ಮ ಹತ್ರ we don't have man, ಅಥವಾ ನಮ್ಮ ಹತ್ರ ಕೆಪಾಸಿಟಿ ಇಲ್ಲ, ಅಥವಾ ಈ ಸಮಯದಲ್ಲಿ ಮಾಡೋಣ ಅಂತ ರೆಕಮೆಂಡೇಶನ್ ಮಾಡ್ಬೋದಾಗಿತ್ತು. ಸಸ್ಪೆನ್ಷನ್ ಆಗೋದು ಬೇಡ ಆಗಿದ್ರೆ ಅಥವಾ ಕರ್ತವ್ಯ ಲೋಪ ಆಗೋದು ಬೇಡ. 11 ಜನರು ಅಮಾಯಕ ಜೀವ ಇವತ್ತು. ನೆನ್ನೆವರೆಗೂ ನಾನು ನೋಡಿದೆ, JDS ಏನು ಮೆಡಿಕಲ್ IT cell ಅವರು ನೆನ್ನೆವರೆಗೂ ಕ್ರಮ ಆಗಿಲ್ಲ ಅಂದ್ರೆ ಇವಾಗ ದಯಾನಂದ್ ಅವರನ್ನ ಸಸ್ಪೆಂಡು ಮತ್ತು ವಿಕಾಸ್ ಕುಮಾರ್ ಸಸ್ಪೆನ್ಷನ್, ಶೇಖರ್ ಚಿಕ್ಕ ಸಸ್ಪೆನ್ಷನ್ ಮಾಡಿದ್ರೆ ಓ ಅಮಾಯಕರನ್ನ ಸಸ್ಪೆನ್ಷನ್ ಮಾಡ್ತಾರೆ. ಎಸ್, ಯಾರು ಅಮಾಯಕರಲ್ಲ, ಜವಾಬ್ದಾರಿ ಇತ್ತು. ಬೆಂಗಳೂರು ಸಿಟಿ ಪೊಲೀಸ್ ಕಮಿಷನ್ ಮೇಲೆ ಜವಾಬ್ದಾರಿ ಇತ್ತು. ಆ ಜವಾಬ್ದಾರಿ ನಿರ್ವಹಿಸುವಲ್ಲಿ ಫೇಲ್ಯೂರ್ ಆಗಿದ್ದಾರೆ, ಸಸ್ಪೆನ್ಷನ್ ಆಗಿದೆ. ಹಂಗಂದ್ ಮಾತ್ರಕ್ಕೆ ಸರ್ಕಾರ ಕಡೆಯಿಂದ ತಪ್ಪೇನಿಲ್ಲ ಅಂತಲ್ಲ. 100% ಹೋಮ್ ಮಿನಿಸ್ಟರ್ ಪರಮೇಶ್ವರ್ ಮತ್ತು DK ಶಿವಕುಮಾರನ್ನ ಕ್ಯಾಬಿನೆಟಿಂದ ಕೈ ಬಿಡಲೇಬೇಕು. ಇದು ಕಾಂಗ್ರೆಸ್ ಹೈಕಮಾಂಡ್ ಮಾಡಬೇಕು. ಖಂಡಿತವಾಗಿ ಕಾಂಗ್ರೆಸ್ ಹೈಕಮಾಂಡ್ಗೆ ನಾವು ಕೇಳೋದೇನು ಅಂತಂದರೆ, ಜನ ಈ ಡೆಪ್ಯೂಟಿ CM ಏನೋ is an unfit person. ಈತನ ಬೇಜವಾಬ್ದಾರಿಯಿಂದನೇ, ಈತನ ಹುಚ್ಚಾಟದಿಂದನೇ ಇವತ್ತು 11 ಜನರ ಅಮಾಯಕರ ಬಲಿಯಾಗಿರೋದು. ಅದ್ರ ಮೇಲೆ ಕ್ರಮ ಪೊಲೀಸ್ ಇಲಾಖೆ ಮೇಲೆ ಆಗಿದೆ, ಸ್ವಾಗತಾರ್ಹ. ನನಗೆ ಗೊತ್ತಿಲ್ಲ ಯಾರ್ಯಾರು ಏನೋ ಪೊಲೀಸ್ ಕಮಿಷನರ್ನ ದಯಾನಂದನ ಓ ಅಮಾಯಕ, ಯಾವ ಆ್ಯಂಗಲಲ್ಲೂ ಅಮಾಯಕ ಅಲ್ಲ, ಬೇಜವಾಬ್ದಾರಿತನ. ಅಷ್ಟು ಜವಾಬ್ದಾರಿ ಇದ್ದಿದ್ರೆ ಈ ಕೂಡ return to government, not to hold this procession. ಈ ಒಂದು RCB victory procession ಬೇಡ ಅಂತ ಬರೀಬೇಕಾಗಿತ್ತು. ಮೆನ್ ಇಲ್ಲ ಅಂದಿದ್ರೆ, ಕೆಪಾಸಿಟಿ ಇಲ್ಲ ಅಂತಂದ್ರೆ. ಈಗ ಅಮಾಯಕ ಆಗ್ಬಿಟ್ನಾ ಇದಕ್ಕಿಂದಾಗೆ ಪೊಲೀಸ್ ಕಮಿಷನರು? ಪೊಲೀಸರ ಸಸ್ಪೆನ್ಷನ್ ಅಮಾಯಕತನನ? ಎಷ್ಟು ಜನನ ಅಮಾಯಕರುಗಳನ್ನ ಸುಳ್ಳು ಕೇಸ್ಗಳಲ್ಲಿ ಇವ್ರು ಜೈಲಿಗೆ ಕಳಿಸಿರ್ತಾರೆ. ಆವತ್ತು ಒಳಗಡೆ ಹೋಗಿರೋರು ಗೊತ್ತಾಗಿರ್ತದೆ. ಯಾರು ಅಮಾಯಕರೆಲ್ಲ, ಸಂಬಳ ಕೊಡ್ತೀವಿ. ಬೆಂಗಳೂರು ಸಿಟಿ ಪೊಲೀಸ್ ಕಮಿಷನರ್ ಸಂಬಳ ಹೋಗುತ್ತೆ, ವಿಕಾಸ್ ಕುಮಾರ್ ಅಡಿಷನಲ್ ಪೊಲೀಸ್ ಕಮಿಷನರ್ಗೆ ಸಂಬಳ ಹೋಗುತ್ತೆ, ಶೇಖರ್ ಎಚ್ ಟೆಕ್ಕಿನ DCP ಸಂಬಳ ಹೋಗುತ್ತೆ, ಸಿ ಬಾಲಕೃಷ್ಣ ACPಗೆ ಸಂಬಳ ಹೋಗುತ್ತೆ ಸಾರ್ವಜನಿಕರ ಟ್ಯಾಕ್ಸಿಂದ. ಆಮೇಲೆ AK Girish Cubbon Park police station, ನಾನು ಅಲ್ಲೇ ಕಂಪ್ಲೇಂಟ್ ಫೈಲ್ ಮಾಡಿದ್ದು. ಪೊಲೀಸರ ಸಸ್ಪೆನ್ಷನ್ನು ಅಮಾಯಕತನನ? ಖಂಡಿತವಾಗಿಲ್ಲ. ನಾನಿದನ್ನು ಸ್ವಾಗತ ಮಾಡ್ತೀನಿ. It's a right step towards ಏನೋ mean I think former Bengaluru city police commissioner Bhaskar Rao ಅವರು ಹೇಳಿಕೆ ಕೊಟ್ಟಿದ್ದಾರೆ, ಅಮ್ಮ ಪೊಲೀಸವ್ರ ಪೊಲೀಸರು ತಪ್ಪು ಮಾಡಿದ್ರೆ ಕ್ರಮ ಆಗಲೇಬೇಕು. ಪೊಲೀಸರು ಏನು ಸ್ಪೆಷಲ್ ಏನಿಲ್ಲ, ಸಂವಿಧಾನಿಕವಾಗಿ ಅವ್ರೇನು ಸ್ಪೆಷಲ್ ಆಗಿ ಅವ್ರಿಗೇನು ಜಾಗ ಕೊಟ್ಟಿಲ್ಲ. ಅವ್ರು ತಪ್ಪು ಮಾಡಿದ್ರೆ ಅವ್ರ ಮೇಲೆ ಕ್ರಮ ಆಗಿರೋದು. ಆಮೇಲೆ ಬೆಂಗಳೂರಿನಲ್ಲಿ ನಡೆದಂಥ 11 ಜನರ ಅಮಾಯಕ ಜನರ ಬಲಿಗೆ ಖಂಡಿತವಾಗಿ ಪೊಲೀಸರ ಸಸ್ಪೆನ್ಷನ್ನ ಸ್ವಾಗತ ಮಾಡ್ತೀವಿ. ಅದನ್ನು ನಿಮ್ಮ ನಿಮ್ಮ ಮಟ್ಟದಲ್ಲಿ ಹೆಂಗೋ ಹೇಳೋಣ ಹೇಳ್ಕೊಳ್ಳಿ, ಬಟ್ ನಾವ್ಯಾರು ತಪ್ಪು ಮಾಡ್ದನ್ನ ಪ್ರೊಟೆಕ್ಟ್ ಮಾಡೋಕ್ಕೋಗಲ್ಲ. ಇಲ್ಲಿ ಅಮಾಯಕರು 11 ಜೀವ ಬಲಿಗಳು, 47ಕ್ಕೂ ಹೆಚ್ಚು ಜನರು ಗಾಯ, ಅವ್ರಿಗೆ ತೀವ್ರವಾದಂಥ I think physical damages ಆಗಿದೆ. ಅವರ ಜೀವನ, ಹೆಲ್ತು, ಅವ್ರ ಮನೆ, ಮಕ್ಕಳು ಮನೆ, ಅದ್ರ ಬಗ್ಗೆ ಯೋಚನೆ ಇಲ್ಲ. ನಿನ್ನೆವರೆಗೂ 11 ಜನರ ಆಕ್ರಂದನ, ಈಗ ಇದಕ್ಕಿದ್ದಂಗೆ ಪೊಲೀಸರ ಮೇಲೆ ಫುಲ್ಲು ಲವ್ವು. ತಪ್ಪು ಯಾವನೇ ಮಾಡಲಿ, ನಾಳೆ ದಿವಸ ನಾವು ತಪ್ಪು ಮಾಡಿದ್ರು ಕೂಡ ಅಥವಾ ಅದಕ್ಕೇನು ಹೊರ್ತಲ್ಲ. ಬಟ್ ಇಲ್ಲಿ ಇನ್ನೊಂದು ಏನಾಗಬೇಕಾಗಿದೆ ಅಂತಂದರೆ, ಇಷ್ಟೆಲ್ಲ ಅಚಾತುರ್ಯಕ್ಕೆ, ಹುಚ್ಚಾಟಕ್ಕೆ, ಹುಚ್ಚಾಟದ ಮೆರವಣಿಗೆಗೆ ಈ ಡೆಪ್ಯೂಟಿ CM DK Shivakumar ಕಾರಣ. ಕಾಂಗ್ರೆಸ್ ಹೈಕಮಾಂಡ್ ಇದನ್ನು ಸರಿಯಾಗಿ ತಗೊಳ್ಬೇಕು. ಮುಂದಿನ ದಿನಗಳಲ್ಲಿ ಈ DK ಶಿವಕುಮಾರನ, ಈ ಪರಮೇಶ್ವರನ ಮಡ್ಕೊಂಡ್ರೆ, ಕೈ ಬಿಟ್ಟಿಲ್ಲ ಅಂತಂದರೆ ಮುಂದಿನ ದಿನದಲ್ಲಿ ಕಾಂಗ್ರೆಸ್ಗೆ ಒಂದು ಚೆಂಬನ್ನು ಕೊಡ್ತಾರೆ. ನಿಮಗೆ ಬೀಳೋ ಅಂತ ಓಟ್ ಕೂಡ ಬೀಳಲ್ಲ ಇವ್ರ ಮೇಲೆ ಕ್ರಮ ತಗೊಂಡಿಲ್ಲ ಅಂತಂದರೆ.
ಕಾಂಗ್ರೆಸ್ ಹೈಕಮಾಂಡು ಈ ಒಂದು DK Shivakumar ಮತ್ತು ಪರಮೇಶ್ವರ್ ಅವರನ್ನ ಈ ಒಂದು ಏನು ಸಾವುಗಳಿಗೆ ಕಾರಣ ಮಾಡಿ ಅವರ ಮೇಲೆ ಶಿಸ್ತು ಕ್ರಮ ಆಗಬೇಕು. They should resign, they should be taken off from the cabinet ಅಂತ ಹೇಳ್ಕೊಂಡ್ರೆ ಒಂದು ಕಣ್ಣಿಗೆ ಸುಣ್ಣ. ಪೊಲೀಸ್ ಇಲಾಖೆಯಿಂದ ಸಮಸ್ಯೆ ಆಗಿದೆ, ಸಸ್ಪೆನ್ಷನ್ ಆಗಿದೆ, RCB team ಮೇಲೆ FIR ಆಗಿದೆ, ಆಮೇಲೆ DNA administration team ಅದ್ರ ಮೇಲೆ, ಕರ್ನಾಟಕ ಕ್ರಿಕೆಟ್ ಮಂಡಳಿ ಮೇಲೆ ಅವ್ರಗಳ ಮೇಲೆ FIR ಆಗಿದೆ. ಅವ್ರನ್ನ ಹುಡುಕ್ತಾ ಇದ್ದಾರೆ ಪೊಲೀಸರು ಅರೆಸ್ಟ್ ಮಾಡೋಕ್ಕೆ. ಅದು ಕರೆಕ್ಟು. ಪೊಲೀಸರು ಸಸ್ಪೆನ್ಷನ್ ಮಾತ್ರ ಯಾಕೆ? ಪೊಲೀಸರೇನು ಈ ಸಾವುಗಳಿಗೆ ಕಾರಣ ಇಲ್ವಾ? ಬೆಂಗಳೂರು ಸಿಟಿ ಪೊಲೀಸ್ ಕಮಿಷನರ್ ಕಾರಣ ಇಲ್ವಾ? ಖಂಡಿತ ಕಾರಣ ಇದ್ದಾರೆ. ಹಾಗಾಗಿ ಕ್ರಿಕೆಟ್ ಮಂಡಳಿ ಮೇಲೆ FIR ಆಗಿದೆ, ಆಯಿತು ಕ್ರಮ. DNA ಮೇಲೆ ಕ್ರಮ, DNA ಜೊತೆನಲ್ಲಿ ಕಾನೂನು ಕ್ರಮ ಆಗಿದೆ, ಪೊಲೀಸರ ಮೇಲೆ ಸಸ್ಪೆನ್ಷನ್ ಆಗಿದೆ. ಉಳಿದಿರೋದು DK Shivakumar and Parameshwar. ನನಗನ್ಸಿದ್ದು ಈ ಒಂದು press meet, suspension press ಮೀಟನ್ನು ಅಕ್ಕಪಕ್ಕ ಅಕ್ಕ ಬುಕ್ಕರ್ ಪಕ್ಕದಲ್ಲಿ ಇಟ್ಕೊಂಡು ಆ ಪರಮೇಶ್ವರನ ಅಕ್ಕ ಬುಕ್ಕ ಈ ಕಡೆ DK Shivakumar ಇವರಿಬ್ಬರೇ ತಪ್ಪಿತಸ್ತು. ಅನ್ಕೇಪಬಲ್ ಹೋಮ್ ಮಿನಿಸ್ಟ್ರು, ಡಿಸಿಷನ್ ತಗೊಳಕ್ಕೆ ಕೆಪಾಸಿಟಿ ಇದ್ದಂಥ ಹೋಮ್ ಮಿನಿಸ್ಟ್ರು, ಹುಚ್ಚಾಟ ಮೆರೆಯೋ DK Shivakumar, ಇವರಿಬ್ಬರನ್ನ ಪಕ್ಕದಲ್ಲಿ ಇಟ್ಕೊಂಡು ಇವರಿಬ್ಬರೇ ಕಾರಣಕರ್ತರು. ಸಸ್ಪೆನ್ಷನ್ ಮಾಡಿದ್ದು ನಿಜವಾಗ್ಲೂ ಎಲ್ಲೋ ಒಂದ್ ಕಡೆ ಅದು ಒಂದು ರೈಟ್ ಮೆಸೇಜ್ ಹೋಗಿಲ್ಲ CM ಅವರು. ಕಾಂಗ್ರೆಸ್ ಹೈಕಮಾಂಡ್, ಡೆಲ್ಲಿಲಿ ಕೂತಿರೋ ಕಾಂಗ್ರೆಸ್ ಹೈಕಮಾಂಡ್ ವರದಿನ ತರಿಸ್ಕೊಳ್ಳಿ. ಈ DK ಶಿವಕುಮಾರನ್ನ, ಈ ಪರಮೇಶ್ವರ್ನ ಕೈ ಬಿಡಲೇಬೇಕು. ಇದು ಕರ್ನಾಟಕದ 6 ಕೋಟಿ ಕನ್ನಡಿಗರ ಒತ್ತಾಯ. ಇಲ್ಲ ಅಂದ್ರೆ ಮುಂದಿನ ದಿನಗಳಲ್ಲಿ ಚುನಾವಣೆಗಳಲ್ಲಿ ಕಾಂಗ್ರೆಸ್ಗೆ ದೊಡ್ಡ ಚೆಂಬನ್ನ ಕೊಡ್ತಾರೆ ಅಂತ ಹೇಳುತ್ತಾ, ಇದು ಇವರಿಬ್ಬರ ಮೇಲೆ ಶಿಸ್ತು ಕ್ರಮ ಆಗೋದು 6 ಕೋಟಿ ಕನ್ನಡಿಗರ ಒತ್ತಾಯ. ಅದೇ ಹೇಳ್ತಲ್ಲ, ಕ್ರಮ ಕಾನೂನು ಕ್ರಮ ಆಗುತ್ತೋ ಇಲ್ಲ ಗೊತ್ತಿಲ್ಲ, ಕರ್ಮ ಅಂತೂ ಬಿಟ್ಟಿಲ್ಲ. ಅದು ಪೊಲೀಸರಿಗಾಗಿರ್ಬೋದು, ಇಷ್ಟು ಜನ ಅಮಾಯಕರುಗಳನ್ನ ಜೈಲಿಗೆ ಕಳಿಸಿರ್ಬೋದು ಸುಳ್ಳು ಸುಳ್ಳು ಕೇಸಲ್ಲಿ. ಇವತ್ತು ಆ ಕರ್ಮ ಅನ್ನೋದು ಇವ್ರನ್ನ ಕಾಡ್ತಾ ಇದೆ. ಅದೇ ರೀತಿ ಅಷ್ಟೇನೆ ಈ ರಾಜಕಾರಣಿಗಳಿಗೆ ಎಷ್ಟೆಷ್ಟು ಕರ್ಮ ಮಾಡೋರ ಆ ಕರ್ಮ ಅನ್ನೋದು ಕಾಡ್ತಾ ಇದೆ. ಪರಮೇಶ್ವರ್ ಮತ್ತು DK Shivakumar ಅವರ ಮೇಲೆ ಕಾನೂನು ಕ್ರಮ ಆಗಲೇಬೇಕು. ಕಾಂಗ್ರೆಸ್ ಹೈಕಮಾಂಡ್ ಇದನ್ನ ಸೀರಿಯಸ್ ತಗೊಳ್ಬೇಕು. ಯಾರೋ ಸಿದ್ದರಾಮಯ್ಯ, CM ಸಿದ್ದರಾಮಯ್ಯನ ಕೈಲಿ ಇದು ಸಾಧ್ಯ ಇಲ್ಲ. ಅಕಸ್ಮಾತ್ CM ಸಿದ್ದರಾಮಯ್ಯನವರು ಕಾರಣಕರ್ತರಾಗಿದ್ರು ಕೂಡ ಕ್ರಮ ತಗೊಳ್ಳಿ. ಬಟ್ ನನಗೆ ಮೂಲವಾಗಿ ಕಾಣಿಸೋದು DK Shivakumar ಮತ್ತು ಪರಮೇಶ್ವರ್, ಇವರಿಬ್ಬರ ಮೇಲೆ ಕ್ರಮ ಕಾಂಗ್ರೆಸ್ ಹೈಕಮಾಂಡ್ ತಗೊಳ್ಬೇಕು. ತಗೊಂಡಿಲ್ಲ ಅಂದರೆ ಮುಂದಿನ ದಿನಗಳಲ್ಲಿ ನಿಮಗೆ ಚಿಪ್ ಅಂತೂ ಕೊಟ್ಟೇ ಕೊಡ್ತಾರೆ ಕರ್ನಾಟಕ ಅಂತ ಹೇಳುತ್ತಾ, they are unfit. DK Shivakumar is an unfit person to be continued as a deputy CM. Bhagat Singh ಎಲ್ಲಿ ಕೈ ಇಟ್ಟರು ಲತ್ತೇನೆ, ಎಲ್ಲಿ ಕೈ ಇಟ್ಟರು ದರಿದ್ರನೇ, ಎಲ್ಲಿ ಕೈ ಇಟ್ಟರು ಸಾವುಗಳೇ. ಆತನ ಮೋಸ್ಟ್ಲಿ ಗ್ರಹಗತಿಗಳೇ ಸರಿಯಿಲ್ಲ ಅನ್ಸುತ್ತೆ. ಆತನ ಮೇಲೆ ಇಂಪ್ಯಾಕ್ಟು ಇಡೀ ಕರ್ನಾಟಕದ ಮೇಲೆ ಆಗೋದು ಬೇಡ, ಬೆಂಗಳೂರು ಇನ್ಚಾರ್ಜ್ ಮೇಲೆ ಆಗೋದು ಬೇಡ. Congress high command should initiate action against DK Shivakumar and Parameshwar. ಅವರಿಬ್ಬರನ್ನ ಸಂಪುಟದಿಂದ ಕೈ ಬಿಡಬೇಕು, ರಿಸೈನ್ ಮಾಡಿಸ್ಬೇಕು. ಶಿಸ್ತು ಕ್ರಮ ತಗೊಂಡಿದ್ದೀವಿ ಅಂತ ಹೈಕಮಾಂಡು 6 ಕೋಟಿ ಕನ್ನಡಿಗೆ ತೋರಿಸಿದ್ರೆ ನಿಮಗೆ ಮುಂದಿನ ದಿನಗಳಲ್ಲಿ ಸ್ಥಾನಮಾನ ಏನಾದರೂ ಉಳಿಬೋದು. ಇಲ್ಲ, ಖಂಡಿತವಾಗಿ ನೀವು ಒಂದು ದುರಂತದಲ್ಲಿ ಕಾಂಗ್ರೆಸ್ ಅಂತ್ಯ ಆಗುತ್ತೆ ಕರ್ನಾಟಕದಲ್ಲಿ ಅಂತ ಈ ಮೂಲಕ ಹೇಳುತ್ತಾ, ಪೊಲೀಸ್ ಇಲಾಖೆ ಮೇಲೆ ಆಗಿರುವಂಥ ಸಸ್ಪೆನ್ಷನ್ನ ಸ್ವಾಗತಾರ್ಹ, ಇನ್ಕ್ಲೂಡಿಂಗ್ ದಯಾನಂದ್. ದಯಾನಂದ್ ಅಂದ್ಬಿಟ್ರೆ ಏನು ಸಂವಿಧಾನಕ್ಕಿಂತ ದೊಡ್ಡವರ? ಕರ್ತವ್ಯ ಲೋಪ ರೀ. 11 ಜನರ ಬಲಿಯಾಗಿದೆ, ಅಮಾಯಕರ ಬಲಿಯಾಗಿದೆ. ಅದಕ್ಕೆ ನೇರ ಹೊಣೆ. ಇನ್ಫ್ಯಾಕ್ಟ್ FIR ಮಾಡಬೇಕು ದಯಾನ. ನಾನು ಇನ್ನೊಂದು ಹೆಜ್ಜೆ ಮುಂದೆ ಹೋಗ್ತೀನಿ. ಹೈಕೋರ್ಟಲ್ಲಿ ಸ್ವಯಂ ಘೋಷ ಮೀನ್ ಸ್ವಯಂ ಪ್ರೇರಿತವಾಗಿ ಒಂದು PL admit ಆಗಿದೆ. ಹೈಕೋರ್ಟ್ ಮಾನಿಟರ್ ಮಾಡ್ತಾ ಇದೆ. ಬರೀ ಸಸ್ಪೆನ್ಷನ್ ಅಲ್ಲ, FIR ಆಗಬೇಕು. ನಮ್ಮ ಆಗ್ರಹ, ದಯಾನಂದ್ ಈ ಸಸ್ಪೆಂಡ್ ಮಾಡ್ರು Dayanand, Vikas Kumar, Shekhar DCP, Balakrishna ACP, Cubbon Park inspector, ಇವ್ರ ಮೇಲೆ FIR ಆಗಬೇಕು. ಈ ಒಂದು ಕರ್ತವ್ಯ ಲೋಪ ಮತ್ತು ನೆಗ್ಲಿಜೆನ್ಸ್ ಡೆತ್ಗಳಿಗೆ, ಈ ಡೆತ್ಗಳಿಗೆ ನೆಗ್ಲಿಜೆನ್ಸ್ ಡೆತ್ ಇದ್ದು, ಇದಕ್ಕೆ ಇವ್ರ ಮೇಲೆ ಕೂಡ FIR ಆಗಬೇಕು ಅಂತ ಸರ್ಕಾರಕ್ಕೆ ಆಗ್ರಹ ಮಾಡ್ತಾ, Congress high command should act against DK Shivakumar and Parameshwar. ಆಗಲೇಬೇಕು. ಆಗೋವರೆಗೂ ನಾವು ಕೂಡ ಬಿಡಲ್ಲ. ಇವ್ರುಗಳು ತಪ್ಪಾಗಿದೆ, ಘೋರ ಅಪರಾಧ. DK ಶಿವಕುಮಾರ್ದಂತೂ ಘೋರ ಅಪರಾಧ. ಈ ಘೋರ ಅಪರಾಧ ಮಾಡಿರುವಂಥ DK Shivakumar ಮೇಲೆ ಕಾಂಗ್ರೆಸ್ ಹೈಕಮಾಂಡ್ ಕ್ರಮ ಜರುಗಿಸಲೇಬೇಕು. ಇಲ್ಲ ಮುಂದಿನ ದಿನಗಳಲ್ಲಿ ಕಾಂಗ್ರೆಸ್ಸು ರಾಜಕೀಯವಾಗಿ ತುಂಬ ದೊಡ್ಡ ದುರಂತಕ್ಕೆ ಹೋಗುತ್ತೆ. ಅದಕ್ಕೆ ನಿಮ್ಮ ಮೌನವೇ ಕಾರಣ ಆಗುತ್ತೆ, ಈ DK Shivakumar ಮತ್ತು ಪರಮೇಶ್ವರ ಕಾರಣ ಆಗುತ್ತೆ ಅಂತ ಈ ಮೂಲಕ ಹೇಳ್ತಾ ನನ್ನ ಮಾತುಗಳನ್ನು ಮುಗಿಸ್ತೇನೆ. Thanks a lot.